ನಮಸ್ಕಾರ ವೀಕ್ಷಕರೇ, ಜನರ ಕೂಗು ನ್ಯೂಸ್ಗೆ ಸ್ವಾಗತ. ವಾರ್ತೆಗಳ ಮುಖ್ಯಾಂಶಗಳು. ಜಿಲ್ಲೆಯ ಜನತೆಗೆ ಜಿಗಜಿಣಗಿ ಭಾರವಾಗಿದ್ದಾರೆ ಡಾಕ್ಟರ್ ಸುನೀತಾ ಚವ್ಹಾಣ್ ಹೇಳಿಕೆ. ವಾರ್ತೆಗಳ ವಿವರ. ಮುದ್ದೇಬಿಹಾಳ ವಿಜಯಪುರ ಜಿಲ್ಲೆಯ ಮತದಾರರಿಗೆ ಹಾಲಿ ಸಂಸದ, ಕೇಂದ್ರ ಸಚಿವ ಜಿಗಜಿಣಗಿ ಅವರು ವಜ್ಜಿ ಆಗಿದ್ದಾರೆ. ಹೊಸಬರನ್ನು ಎದುರು ನೋಡುತ್ತಿದ್ದು, ಮತದಾರರೇ ತಮ್ಮನ್ನು ಆಯ್ಕೆ ಮಾಡಲು ಉತ್ಸುಕರಾಗಿದ್ದಾರೆ ಎಂದು ಜೆಡಿಎಸ್ ಕಾಂಗ್ರೆಸ್ ಮೈತ್ರಿ ಅಭ್ಯರ್ಥಿ ಡಾಕ್ಟರ್ ಸುನೀತಾ ದೇವಾನಂದ್ ಚವ್ಹಾಣ್ ಹೇಳಿದರು.
ಮತಗಳ ಮುಂದ ನಾನು ಹೇಳೋದು ಅವರೇ ಹೇಳ್ತಿದ್ದಾರೆ. ಈ ಇರುವಂತ ನಮ್ಮ ಸಂಸದರು ವಜ್ಜಿಯಾಗಿದ್ದಾರೆ, ತಮ್ಮಂತವ್ರು ಬರ್ಬೇಕಂತೇಳಿ ಅವ್ರದೇ ಬಾಯಿಂದ ನಾನು ಕೇಳುವಾಗ ನಾನು ಅವ್ರಿಗೆ ಉತ್ತರನ ಕೊಡೋದು ಇಷ್ಟ ಇಲ್ಲ ಅಂತ ಅನಿಸ್ತದ್ರಿ ನನಗೆ. ಹಾಗಾಗಿ ಅವರೇ ನನಗೆ ಶಕ್ತಿ ಇದ್ದಾರೆ, ಅವರೇ ನನಗೆ ಗೆಲ್ಲಿಸ್ಲಿಕ್ಕೆ ಕಾರಣೀಭೂತರಾಗಿದ್ದಾರೆ. ಹಾಗಾಗಿ ಅವರೇ ನನ್ನ ಪರವಾಗಿ ಬಹಳ ಶಕ್ತಿ ತುಂಬ್ತಾ ಇದ್ದಾರೆ ಅಂತ ಈ ಸಂದರ್ಭದಲ್ಲಿ ಮಾಧ್ಯಮಗಳ ಮುಖಾಂತರ.
ಕಾಂಗ್ರೆಸ್ ಮುಖಂಡರು ತಾವು ಭೇಟಿ ಆಗಿದ್ದೀರಾ?
ಕಾಂಗ್ರೆಸ್ ಮುಖಂಡರು ಮೊನ್ನೆ ನಮ್ಮ ನಾಮಪತ್ರ ಸಲ್ಲಿಸುವಾಗ ಕಾಂಗ್ರೆಸ್ ಮುಖಂಡರು ಘಟಾನುಘಟಿಗಳ ಮುಖಾಂತರ ಒಂದು ಬೃಹತ್ವಾದಂತ ನಾಮಪತ್ರ ಸಲ್ಲಿಸಿದ್ದೇವೆ ರೀ.
ಅಲ್ಲ, ನಾನು ಕೇಳ್ತಾರೆ, ಮುದ್ದೇಬಿಹಾಳ ಮತಕ್ಷೇತ್ರದ ಕಾಂಗ್ರೆಸ್ ಮುಖಂಡರು ತಾವು
ಮುಖಂಡರುಗಳಿಗೆ ಭೇಟಿಯಾಗಿ ಅವರು ಕೂಡ ನಾಮಪತ್ರ ಸಲ್ಲಿಕೆಯಲ್ಲಿ ಬಂದು ಭಾಗಿಯಾಗಿ ಅವರೇ ಒಂದು ಮುಂದಾಳತ್ವದಲ್ಲಿ ನಿರ್ಣಯವನ್ನು ತಗೊಳ್ತಾ ಇದ್ದಾರೆ. ಭೇಟಿಯಾಗುವುದು ಮೊದಲನೇ ಬಾರಿ ಆಗಿದ್ದೀವ್ರಿ, ಮತ್ತನ್ನು ಆಗ್ತೀವ್ರಿ. ಇವ್ರು ಅಲ್ಲೇ ಹೋಗ್ತಾ ಇದ್ದೀವಿ.
ಜಿಗಜಿಣಗಿ ಜಿಲ್ಲೆಯ ಜನತೆಗೆ ಏನು ಕೊಡುಗೆ ನೀಡಿದ್ದಾರೆ ಎಂಬುದೇ ಜನತೆ ಉತ್ತರ ನೀಡುತ್ತಿದ್ದಾರೆ. ಜಿಗಜಿಣಗಿ ಅವರ ಬಗ್ಗೆ ಹೇಳುವಷ್ಟು ದೊಡ್ಡವಳು ನಾನಲ್ಲ, ಆದರೆ ಅವರ ಕೆಲಸಗಳು ಬಿಗ್ ಜೀರೋ ಎಂದು ಹೇಳಿದರು.
ಆಡಳಿತ ಬಗ್ಗೆ ನಾನು ಹೇಳುವುದಕ್ಕಿಂತ ನಮ್ಮ ಬಿಜಾಪುರ ಜಿಲ್ಲೆಯ ಜನತೆ ಬಹಳಷ್ಟು ಉತ್ತರವನ್ನು ತಮಗೆ ನೀಡಿದಾರೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ರೀ. ಯಾಕಂತಂದ್ರೆ ಅವ್ರ ಬಗ್ಗೆ ಹೇಳುವಷ್ಟು ನಾನು ದೊಡ್ಡವಳಂತೂ ಅಲ್ವೇ ಅಲ್ಲ. ನಮ್ಮ ಬಿಜಾಪುರ ಜಿಲ್ಲೆಯ ಜನತೆ ಬಹಳಷ್ಟು ಬುದ್ಧಿವಂತರಿದ್ದಾರೆ. ಇವಾಗ ಬಹಳಷ್ಟು ಉತ್ತರವನ್ನು ತಮ್ಮ ಮಾಧ್ಯಮಗಳ ಮುಖಾಂತರ ನೀಡ್ತಾ ಇದ್ದಾರೆ. ಹಾಗಾಗಿ ತಮ್ಮೆಲ್ಲರಿಗೆ ಗೊತ್ತಿದ್ದಂಥ ವಿಷಯ ಅಂತ ಅನ್ಕೊಳ್ತೀನಿ ರೀ. ಹಾಗಾಗಿ ಅವರದ ಒಂದೇ ಒಂದು ವಿಷಯದಲ್ಲಿ ಹೇಳಲಿಕ್ಕೆ ನಾನು ಬಯಸುವುದು, ಅವರ ಕೆಲಸ ಕಾರ್ಯಗಳು ಜೀರೋ ಅಂತೇಳಿ ಈ ಒಂದೇ ಒಂದು ವಾಕ್ಯದಲ್ಲಿ ಉತ್ತರಿಸಲಿಕ್ಕೆ ಇಷ್ಟಪಡ್ತೀನಿ.
ಸ್ಥಳೀಯ ನಾಯಕರನ್ನು, ಕಾರ್ಯಕರ್ತರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗುತ್ತೇನೆ. 15 ದಿನಗಳ ಹಿಂದೆ 1 ಲಕ್ಷ ಮತಗಳ ಅಂತರದಲ್ಲಿ ಆಯ್ಕೆಯಾಗುತ್ತೇನೆ ಎಂದಿದ್ದ ಜಿಗಜಿಣಗಿ ಅವರು ಇದೀಗ ಒಂದೇ ಒಂದು ಓಟಿನಿಂದಲೂ ನಾನು ಆಯ್ಕೆಯಾಗುತ್ತೇನೆ ಎನ್ನುತ್ತಿದ್ದಾರೆ.
ನಂತರ ನಮ್ಮ ಇದ್ದಂತ ಸಂಸದರ ಬಗ್ಗೆ ಸ್ವಲ್ಪ ಹೇಳಕ್ಕೆ ಇಷ್ಟಪಡ್ತೀನಿ. ಇವು 15 ದಿವಸಗಳ ಹಿಂದೆ ಅವರೊಂದು ಕೂಗು ಹಾಕ್ತಾ ಇದ್ದಾರೆ, ನಾನು 1 ಲಕ್ಷ ಮತಗಳಿಂದ ಆಯ್ಕೆ ಆಗ್ತೀನಿ ಅಂತೇಳಿ ಈಗ ಒಂದು ನಾಲ್ಕು ದಿವಸಗಳ ಹಿಂದೆ ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಒಂದೇ ಒಂದು ಓಟಿಂದನಾದ್ರೂ ಬರ್ತೀನಿ, ನಾನು ಬರ್ತೀನಿ ಅಂತ ಹೇಳ್ತಿದ್ದಾರೆ. ನಾನು ಒಂದು ನಿಮ್ಮ ಮಾಧ್ಯಮಗಳ ಮುಖಾಂತರ ಹೇಳಲಿಕ್ಕೆ ಬಯಸ್ತೀನಿ ರೀ, ನಮ್ಮ ಮೈತ್ರಿಯ ಒಂದು ಅಭ್ಯರ್ಥಿ ನಾನಿರುವುದರಿಂದ ನಮ್ಮ ಮೈತ್ರಿಯ ಸಪೋರ್ಟ್ ಯಾವ ರೀತಿ ಇದ್ದಾರೆ ಅಂತ ಹೇಳಿದ್ರೆ 1 ಲಕ್ಷ ಮತಗಳಿಂದ ಅಂತರದಿಂದ ಬರ್ತೀನಿ ಅಂತ ಕೂಡ ಈ ಸಂದರ್ಭದಲ್ಲಿ ಬಹಳಷ್ಟು ಹೆಮ್ಮೆಯಿಂದ ಹೇಳಲಿಕ್ಕೆ. ಸ್ಥಳೀಯ ನಾಯಕರುಗಳಿಗೆ ತಗೊಂಡನೆ ಮಾಡ್ತಾ ಇದ್ದೇವ್ರಿ. ಅಲ್ಪ ಸ್ವಲ್ಪ ಅದರಲ್ಲಿ ಸ್ವಲ್ಪ ಇದು ಆಗ್ತಾ ಇದೆ ರೀ. ಮೈತ್ರಿ ಇರುವುದರಿಂದ ಒಬ್ಬರ ಕಡೆ ಒಬ್ರಿಗೆ ಸ್ವಲ್ಪ ಇದು ಆಗ್ತಾ ಇದೆ, ಬಟ್ ನಾವೆಲ್ಲರೂ ಒಂದೇ ಅಂತ ನಿಟ್ಟಿನಲ್ಲಿ ಹೋಗ್ತಾ ಇದ್ದೇವ್ರಿ. ಹಂಗ ಆ ಥರದೇನಿಲ್ಲ, ಗಟ್ಟಿಯಾದಂತ ಮೊದಲನೇ ನೆಲೆ ಅದ ರೀ, ಇವಾಗ ಹೊರ ಹೊಮ್ತಾ ಇದ್ದಾವ್ರಿ. ಇನ್ನು 10 ದಿವಸ ಅದ ರೀ, ಇನ್ನು 4 ದಿವಸ ತಡ್ರಿ, ಎಲ್ಲರೂ ನಮ್ಮ ರಾಜ್ಯದ ಎಲ್ಲ ಪ್ರಮುಖ ಘಟಾನುಘಟಿ ನಾಯಕರುಗಳು ಬಂದು ಇದರ ಅಲೆನ ಚೇಂಜ್ ಮಾಡ್ತಾರೆ.
ಪಟ್ಟಣದ ಕಾಂಗ್ರೆಸ್ ಮುಖಂಡ ಎಸ್ಜಿ ಪಾಟೀಲ್ ಸಿಂಗಾರಗೌಡರ ನಿವಾಸದಲ್ಲಿ ಗುರುವಾರ ಕಾಂಗ್ರೆಸ್ ಹಾಗೂ ಜೆಡಿಎಸ್ ಮುಖಂಡರು ಜಂಟಿ ಸುದ್ದಿಗೋಷ್ಠಿಯಲ್ಲಿ ಒಗ್ಗಟ್ಟು ಪ್ರದರ್ಶನ ಮಾಡಿದ ಬಳಿಕ ಅವರು ಮಾತನಾಡಿದರು. ಮಾಜಿ ಶಾಸಕ ಸಿಎಸ್ ನಾಡಗೌಡ ಅಪ್ಪಾಜಿ ಮಾತನಾಡಿ, ರಾಜ್ಯ ಮಟ್ಟದಲ್ಲಿ ಜಿಲ್ಲೆಯ ನಾಯಕರು ಹೊಂದಾಣಿಕೆ ಸೂತ್ರದಡಿ ಜಿಲ್ಲೆಯಲ್ಲಿ ಜೆಡಿಎಸ್ಗೆ ಟಿಕೆಟ್ ಬಿಟ್ಟುಕೊಟ್ಟಿದ್ದಾರೆ. ನಾನು ಕೂಡ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರನ್ನು ಭೇಟಿಯಾಗಿ ಕಾಂಗ್ರೆಸ್ಗೆ ಕ್ಷೇತ್ರ ಬಿಟ್ಟುಕೊಡುವಂತೆ ಕೋರಿದ್ದೆವು. ಆದರೆ ಹೈಕಮಾಂಡ್ ಕೈಗೊಂಡಿರುವ ನಿರ್ಧಾರಕ್ಕೆ ನಾವೆಲ್ಲ ತಲೆ ಬಾಗಲೇಬೇಕಿದೆ. ಮೈತ್ರಿ ಅಭ್ಯರ್ಥಿ ಗೆಲುವಿಗೆ ನಾವೆಲ್ಲ ಶ್ರಮಿಸುತ್ತೇವೆ ಎಂದು ಹೇಳಿದರು.
ಆಗಿಲ್ಲ ನಮಗೆ. ನಾವೆಲ್ಲ ಮುಖಂಡರಿಗೆ ಭೇಟಿಯಾಗಿದ್ವಿ, ನಮ್ಮ ಪ್ರಯತ್ನವನ್ನು ನಾವು ಮಾಡಿದ್ವಿ. ಅದರಲ್ಲಿ ಎರಡನೇ ಮಾತಿಲ್ಲ, ಎರಡನೇ ಮಾತಿಲ್ಲ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳ್ತೇನೆ, ಕುಮಾರಸ್ವಾಮಿ ಅವರಿಗೂ ಕೂಡ ಭೇಟಿಯಾಗಿದ್ದೀವಿ. ಕುಮಾರಸ್ವಾಮಿ ಅವರಿಗೂ ಕೂಡ ಭೇಟಿಯಾಗಿ ಇದೊಂದ್ಸಲ ನಮಗೆ ಬಿಟ್ಕೊಡಿ ಅಂತ ನಾವು ಕೇಳಿದ್ವಿ. ಆ ಕುಮಾರಸ್ವಾಮಿ ಅವರು ಇಲ್ಲಪ್ಪ, ನಮ್ಮ ಮೈತ್ರಿ ಇದರಲ್ಲಿ ನಾವು ಚರ್ಚೆ ಮಾಡ್ತೀವಿ ಅಂತ ಹೇಳಿದ್ರು. ನಮ್ಮ ಮೈತ್ರಿ ಅಂದ್ರೆ ಯಜಮಾನರು ಸನ್ಮಾನ್ಯ ಮಾಜಿ ಪ್ರಧಾನಮಂತ್ರಿ ಆದಂತ ಎಚ್.ಡಿ. ದೇವೇಗೌಡರು, ನಮ್ಮ ಜನರಲ್ ಸೆಕ್ರೆಟರಿ ಅವರು, ಸಿದ್ದರಾಮಯ್ಯನವರು, ನಮ್ಮ ಮೊಯ್ಲಿ ಅವರು, ಎಲ್ಲ ನಾಯಕರು, ಖರ್ಗೆ ಅವರು, ಎಲ್ಲರ ಜೊತೆ ಕೂಡಿ ನಾವು ಚರ್ಚೆ ಮಾಡುವ ತೀರ್ಮಾನಕ್ಕೆ ಬರ್ತೇವೆ. ಬಿಟ್ಕೊಡೋದಾದ್ರೆ ಧಾರಾಳವಾಗಿ ಬಿಟ್ಕೊಡ್ತೇವೆ, ನಮ್ದೇನ್ ಎರಡನೇ ಮಾತಿಲ್ಲ. ಆದ್ರೆ ಈ ಮೈತ್ರಿ ವಿಷಯದಲ್ಲಿ ನಾವು ಸ್ವಲ್ಪ ಚರ್ಚೆ ಮಾಡಬೇಕಾಗಿದೆ ಅನ್ನುವಂಥದ್ದಕ್ಕೆ ಮಾಡಿದಾಗ ಪುನಃ ಒಂದು ಕನ್ಕ್ಲೂಷನ್ ಬಂದು ಎಲ್ಲರೂ ಸೇರಿ ಈ ತೀರ್ಮಾನ ತಗೊಂಡಿದ್ದಾರೆ. ಒಬ್ಬರ ಮೇಲೆ ನಾ ಹೇಳ್ತಕ್ಕಂಥ ಮಾತಲ್ಲ, ಎಲ್ಲರೂ ಸೇರಿ ತಗೊಂಡಂತ ತೀರ್ಮಾನವನ್ನ ನಾವು ಅದನ್ನು ಒಪ್ಕೊಳ್ಳೇಬೇಕಾಗ್ತದೆ. ಖಂಡಿತವಾಗಿ ಈಗ ನನ್ನ ಮಗ ಅಥವಾ ನನ್ನ ಮನೆಯವನು ಆಗ್ಬೇಕು ಅನ್ನುವಂಥ ಅಭಿಮಾನ ಮತ್ತು ಕಾಳಜಿ ಕಳಕಳಿ ನನಗೆ ಹೆಚ್ಚಿರುತ್ತೆ. ಆ ಒಂದು ನಾವು ಪ್ರಯತ್ನವನ್ನು ನಾವು ಮಾಡಿದ್ದೇವೆ, ಅದ್ರಲ್ಲಿ ಎರಡನೇ ಮಾತಿಲ್ಲ. ಅದರ ಅರ್ಥ ಅವ್ರನ್ನ ಅವರ ಬಗ್ಗೆ ನಾವು ತಿರಸ್ಕಾರ ಮಾಡ್ಬೇಕನ್ನುವಂಥ ಭಾವನಾದಿಂದ ಅಲ್ಲ, ಇದು ನಾವು ಮೊದಲು ತಿಳ್ಕೊಳ್ಳೋದು.
ಈಗಾಗಲೇ ಕೆಲವು ಇದೇ
ಕಾಂಗ್ರೆಸ್ಸಿನ ಮುಖಂಡರನ್ನೋಕ್ಕಿಂತ ಕಾಂಗ್ರೆಸ್ ನಾವು ಏನ್ ಅದೀವಿಲ್ಲ, ನಾಯಕರುಗಳಂತ ಏನ್ ಅದೀವಿ ನಾವು, ಯಾವುದೇ ಪಕ್ಷದ ನಾಯಕರುಗಳಾಗ್ಲಿ, ಇವತ್ತು ಮತದಾರರು, ಜನರು ಪ್ರಬುದ್ಧರು.
ಅವರು ಬಹಳ ಜಾಣರಿದ್ದಾರೆ. ನಾವು ಮಾಡುವ ತಪ್ಪನ್ನು ಅವ್ರು ಎಣಿಸ್ತಾ ಇದ್ದಾರೆ, ನಾವು ಮಾಡುವ ಒಳ್ಳೆಯದನ್ನು ಅವ್ರು ಎಣಿಸ್ತಾ ಇದ್ದಾರೆ. ಅವರು ನಾವು ತಪ್ಪು ದಾರಿಗೆ ಎಳೆಯುವಂತ ಪ್ರಯತ್ನವನ್ನ ಮಾಡಿ, ನನಗೆ ನೋವಾಗಿದೆ, ನನಗೆ ಲಾಭ ಆಗಿಲ್ಲ, ಅದಕ್ಕೆ ನಾ ಈ ಪಕ್ಷ ನನಗೆ ಹಾನಿ ಮಾಡಿದೆ ಅಂತ ತಿಳ್ಕೊಂಡು ಕಾಂಗ್ರೆಸ್ ಪಕ್ಷ ಜನಕ್ಕೆ ದ್ರೋಹ ಮಾಡಿದೆ ಅನ್ನುವಂಥದ್ದು ಹೇಳಕ್ ಹೋದ್ವಿ, ಅಥವಾ ಜನತಾದಳದಿಂದ ಜನಕ್ಕೆ ದ್ರೋಹ ಆಗಿದೆ ಅಂತ ಹೇಳಕ್ ಹೋದ್ರೆ ಜನ ಅದನ್ನ ನಂಬುವಂತ ಕಾಲ ಅಲ್ಲ. ಅದು ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ ಇರಬಹುದು, ಅದನ್ನು ಸರಿಪಡಿಸಿಕೊಂಡು ಹೋಗಿ ನಾವೆಲ್ಲರೂ ಕೂಡ ಏನು ಆ ಪಕ್ಷದಲ್ಲಿ ನಮಗೊಂದು ಲೀಡರ್ಶಿಪ್ ಕೊಟ್ಟಿದೆ, ಆ ಲೀಡರ್ಶಿಪ್ ಅನ್ನ ಉಳಿಸ್ಕೊಂಡು ಹೋಗ್ತಕ್ಕಂಥ ಪ್ರಯತ್ನ ಎಲ್ಲರೂ ಮಾಡಬೇಕು. ಅದನ್ನು ಬಿಟ್ಟು ಹೋಗೋದ್ರಿಂದ ನಾವು ಲೀಡರ್ ಆಗೋದಿಲ್ಲ. ನಾನು ಕಾಂಗ್ರೆಸ್ ಬಿಟ್ಟು ದಳಕ್ಕೆ ಹೋದೆ, ದಳಕ್ಕೆ ಹೋಗಿ ಬಿಟ್ಟು ಬಿಜೆಪಿಗೆ ಹೋದೆ, ಬಿಜೆಪಿ ಹೋಗಿ ಮತ್ತೊಂದು ಪಾರ್ಟಿಗೆ ಹೋದ್ರೆ ಅದು ಏನಾಗುತ್ತೆ ಅಂದ್ರೆ ಅದು ಸ್ಥಿರವಾದಂತ ನಾಯಕತ್ವದ ಬೆಳವಣಿಗೆ ಆಗುದು. ಇದನ್ನ ನಾನು ತಮ್ಮ ಮುಖಾಂತರ ವಿನಂತಿ ಮಾಡ್ಕೊಂತೀನಿ, ಯಾವುದೇ ನಾಯಕರಿರಲಿ, ಸೆಕ್ಯುಲರ್ ಮೈಂಡೆಡ್ ಇರ್ತಕ್ಕಂಥ ಯಾವುದೇ ನಾಯಕರಿದ್ದಾರೆ, ದಯವಿಟ್ಟು ಈ ಚುನಾವಣೆಯಲ್ಲಿ ಎಷ್ಟೇ ಮನತಾಪ ಆಗಿದ್ರು ಕೂಡ ಎಲ್ಲರೂ ಸೇರಿ ಆ ತಾಯಿ ಸಂಬಂಧ ನಾವು ಕೆಲಸ.
ಡಾಕ್ಟರ್ ಸುನೀತಾ ಚವ್ಹಾಣ್ ಡಾಕ್ಟರೇಟ್ ಪದವೀಧರೆ ಆಗಿದ್ದು ಸಂಸದರಾಗಿ ಆಯ್ಕೆಯಾದರೆ ಸಂಸತ್ತಿನಲ್ಲಿ ಜಿಲ್ಲೆಯ ಜ್ವಲಂತ ಸಮಸ್ಯೆಗಳ ಬಗ್ಗೆ ಧ್ವನಿ ಎತ್ತುತ್ತಾರೆ ಎಂದು ಹೇಳಿದರು.
ವೈಯಕ್ತಿಕವಾಗಿ ಹೇಳಬೇಕಾದ್ರೆ ಅವರು ಡಾಕ್ಟರೇಟ್ ಮಾಡಿದಂತ ಒಬ್ಬ ಪದವೀಧರರು, ಒಬ್ಬ ಮಹಿಳೆಯಾಗಿ ಡಾಕ್ಟರೇಟ್ ಪದವೀಧರರಾಗಿ ಹಲವಾರು ಶಿಕ್ಷಣ ಸಂಸ್ಥೆಗಳನ್ನ, ಆ ಶಿಕ್ಷಣ ಸಂಸ್ಥೆದ ಆಡಳಿತ ಮಂಡಳಿಯಲ್ಲಿ ಕೆಲಸ ಮಾಡಿ ಪುನಃ ಕಾಲೇಜುಗಳನ್ನು ಕೂಡ ಅವರ ಸ್ವಂತ ಒಂದು ಪ್ರಯತ್ನದಿಂದ ಇವತ್ತು ಅದನ್ನು ನಡೆಸಿಕೊಂಡು ಸಂಸ್ಥೆಯನ್ನು ನಡೆಸಿಕೊಂಡು ಹೊಂಟಿದ್ದಾರೆ. ಅವರು ಯಜಮಾನರು ದೇವಾನಂದ ಚೌಹಾಣ್ ಅವರು, ಅವರಿಗೆ ಪ್ರತಿಯೊಂದು ಹಂತದಲ್ಲಿ ಕೂಡ ಈ ತಾಯಿ ಅವರಿಗೆ ರಾಜಕೀಯ ಸಹಾಯ ಸಹಕಾರವನ್ನ ನೀಡ್ತಾ ಬಂದಿದ್ದಾರೆ.
ಪ್ರಧಾನಿ ಮೋದಿ ಅವರನ್ನು ಸ್ವತಃ ಭೇಟಿಯಾದರೂ ರೈತರ ಸಮಸ್ಯೆಗೆ ಸ್ಪಂದಿಸಿಲ್ಲ. ವಿಜಯಪುರ ಅಭಿವೃದ್ಧಿ ಏನಾಗಿದೆ? ಸಿಆರ್ಎಫ್ ಫಂಡ್ ಎಷ್ಟು ಇದೆ? ರಸ್ತೆಗಳ ಅಭಿವೃದ್ಧಿ, ನೀರಾವರಿಗೆ ಎಷ್ಟು ಹಣ ನೀಡಲಾಗಿದೆ? ವಿವಾದಾತ್ಮಕವಾದ ಮಹದಾಯಿ ವಿಷಯವನ್ನು ಬಗೆಹರಿಸಲು ಮೋದಿ ಅವರು ಸರ್ಕಾರ ಮುಂದಾಗಲಿಲ್ಲ ಎಂದು ಟೀಕಿಸಿದರು. ಇವರು ಕೇವಲ ಬೆಂಕಿ ಹಚ್ಚುವ ಕೆಲಸ ಮಾಡಿದ್ದಾರೆ. ಭಾವನಾತ್ಮಕ ವಿಷಯಗಳನ್ನು ಮುಂದಿಟ್ಟುಕೊಂಡು ಜನರನ್ನು ಕೆಳಸಿ ಆಡಳಿತ ಮಾಡುತ್ತಿದ್ದಾರೆ ಎಂದು ಮಾಜಿ ಶಾಸಕ ಸಿಎಸ್ ನಾಡಗೌಡ ವಾಗ್ದಾಳಿ ಮಾಡಿದರು.
ಜನರ ಮನಸ್ಸಿನಲ್ಲಿ ಇದಾವೆ, ಯಾರ ಮನಸ್ಸಿನಲ್ಲಿ ಇಲ್ಲ ಅಂತಲ್ಲ, ಜನರ ಮನಸ್ಸಿನಲ್ಲಿ ಇದಾವೆ. ಇವತ್ತು ರೈತ, ನಾನು ಬೆಳೆದಂತ ಮಾಲಿಗೆ ಸರಿಯಾದ ಬೆಲೆ ಸಿಗ್ತಾ ಇಲ್ಲ. 5 ಕ್ವಿಂಟಲ್ ಕೊಡ್ರಿ, 10 ಕ್ವಿಂಟಲ್ ಕೊಡ್ರಿ, ನಿಮ್ಮ ಉತ್ತಾರೆ ತಗೊಂಬರ್ರಿ, ನಿಮ್ಮ GPS survey ಮಾಡ್ರಿ, ಡ್ರೋನ್ ಸರ್ವೆ ಮಾಡ್ರಿ, ನಿಮ್ದು 5 ಕ್ವಿಂಟಲ್ ತಗೋತೀವಪ್ಪ ಕಡ್ಲಿ, 10 ಕ್ವಿಂಟಲ್ ತೊಗರಿ ತಗೋತೀವಪ್ಪ, ಅದಕ್ಕಿಂತ ಹೆಚ್ಚು ತಗೊಳಕ್ ಆಗೋದಿಲ್ಲ. ರೈತ ಕಂಗಾಲಾಗಿ ಹೋಗಿದ್ದಾನೆ.
ರೈತ ಸಂಪೂರ್ಣ ಕಂಗಾಲಾಗಿ ಹೋಗಿದ್ದಾನೆ. ಪುನಃ ಅದೇ ಬೇಳೆಯನ್ನ, ನೀವು ಬೆಳೆದಂತಹ ತೊಗರಿಯನ್ನ, ನೀವು ಬೆಳೆದಂತಹ ಕಡ್ಲಿಯನ್ನ ಅದನ್ನು ಬೇಳೆ ರೂಪದಲ್ಲಿ ಆದಾಗ ನೀವು ಹೋಗಿ ಇವತ್ತು ಪ್ರೊವಿಷನಲ್ ಸ್ಟೋರ್ನಲ್ಲಿ ಖರೀದಿ ಮಾಡಿದಾಗ ಏನಿದೆ ಬೆಲೆ? 75 ರೂಪಾಯಿ, 80 ರೂಪಾಯಿ, 110 ರೂಪಾಯಿ ಪರ್ ಕೆಜಿ. ಒಳ್ಳೆ ಗ್ರಾಹಕರ ಮೇಲೆ ಹೊರೆ. ರೈತರಿಗೆ ಸಂಕಷ್ಟದಲ್ಲಿದ್ದಾಗ ಏನು MSP ಕೊಡಬೇಕಾಗಿತ್ತು, ಮಿನಿಮಮ್ ಮಾರ್ಕೆಟ್ ಸಪೋರ್ಟ್ ಪ್ರೈಸ್ ಕೊಡಬೇಕಾಗಿತ್ತು, ಆ ಸಪೋರ್ಟ್ ಪ್ರೈಸ್ ಅನ್ನ ಕೊಡಬೇಕು ಅಂತ ನಾವು ಹಲವಾರು ಸಲ ನಾವು ಅವ್ರ ಹತ್ರ ಹೋದಾಗೂ ಕೂಡ ಅವರದಕ್ಕೆ ಕ್ಯಾರ್ ಅಂತ ಬೆಲೆ ಕೊಟ್ಟಿದ್ದಾರೆ. ಕ್ಯಾರ್ ಅಂತ ಇದೇ ಮೋದಿ ಸರ್ಕಾರ, ಮೋದಿ ಅವರು ಸ್ವತಃ ಅವರು ನಮ್ಮನ್ನು ಭೇಟಿಯಾದಾಗ ಕೂಡ ಅದಕ್ಕೆ ಮಾನ್ಯತೆ ಮಾಡಿಲ್ಲ. ಇವೆಲ್ಲ ಜನರ ಮನಸ್ಸಿನಲ್ಲಿದೆ. ಏನು ಅದರ ಜೊತೆಯಾಗಿ ನಮ್ಮ ಬಿಜಾಪುರ ಅಭಿವೃದ್ಧಿ ಏನಾಗಿದೆ ಹೇಳಿ ನೋಡೋಣ. MP ದೃಷ್ಟಿಯಿಂದ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಜನರ ಕೂಗು ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. SUBSCRIBE ಮಾಡಲು ಮರೆಯಬೇಡಿ.